ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ರು? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ Mahi Motivation YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ಕಾಮಿಕಾ ಏಕಾದಶಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ತಿಂಗಳು ಇರುವಂತಹ kamika ekadashi ಯಾವಾಗಿದೆ ಹಾಗೂ ದ್ವಾದಶಿ ಯಾವಾಗ, ಜೊತೆಗೆ ಈ ಕಾಮಿಕಾ ಏಕಾದಶಿಯ ಒಂದು ವ್ರತಕಥೆ ಏನಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನೀವೆಲ್ಲರಿಗೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಕಾಮಿಕಾ ಏಕಾದಶಿಯ ಒಂದು ವ್ರತಕಥೆ ಏನಿದೆ ಅಂತ ಅಂದ್ರೆ, ಒಂದು ಊರಲ್ಲಿ, ಒಂದು ಹಳ್ಳಿ ಅಂತ ಅನ್ಕೊಳ್ಳಿ. ಒಂದು ಹಳ್ಳಿಲಿ ಒಬ್ಬ ಜಮೀನುದಾರ ಇರ್ತಾನೆ. ಜಮೀನುದಾರ ಮತ್ತು ಒಬ್ಬ ಬ್ರಾಹ್ಮಣನ ನಡುವೆ ಒಂದು ದಿನ ಮಾತಿಗ್ ಮಾತು, ವಾದಕ್ ವಾದ ಅಂತ ಬೆಳೆದು ಅದು ವಾದ ಏನಾಗತ್ತೆ, ಜಗಳಕ್ಕೆ ಮೂಲ ಆಗತ್ತೆ. ಅಂದ್ರೆ ಅವ್ರಿಬ್ಬರ ಮಧ್ಯೆ ಸ್ವಲ್ಪ ಜಗಳ ಆಗತ್ತೆ. ವಾದ ಮಾತಿಗ್ ಮಾತು ಬೆಳೆಯುತ್ತೆ, ವಾದ ಬೆಳೆಯುತ್ತೆ. ಜಮೀನುದಾರ ಮತ್ತು ಬ್ರಾಹ್ಮಣನ ನಡುವೆ ಒಂದು ಜಗಳ ಶುರುವಾಗತ್ತೆ. ಜಗಳದಲ್ಲಿ ಏನಾಗತ್ತೆ, ಈ ಜಮೀನುದಾರ ಕೋಪದ ಕೈಲಿ ಬುದ್ಧಿ ಕೊಟ್ಟು ಆ ಬ್ರಾಹ್ಮಣನನ್ನ ಭೂಮಿ ಮೇಲೆ ಇಲ್ದಂತೆ ಮಾಡ್ಬಿಡ್ತಾನೆ. ಅಂದ್ರೆ ಕೆಲವೊಂದು ಪದಗಳನ್ನ ಯೂಟ್ಯೂಬ್ ಅಲ್ಲಿ ಬಳಸಂಗಿಲ್ಲ, ಭೂಮಿ ಮೇಲೆ ಇಲ್ಲದಂತೆ ಮಾಡ್ಬಿಡ್ತಾನೆ. ಅದು ಚಿಕ್ಕದಾಗಿ ಮಾತಿಗೆ ಮಾತು ಬೆಳೀತು, ವಾದ ಅಂತ ಬಂತು, ವಾದ ಕೋಪ ಬಂತು. ಕೋಪದಿಂದ ಏನ್ ಮಾಡ್ಬಿಡ್ತಾನಂದ್ರೆ, ಆ ಜಮೀನುದಾರ ಇದೆ ಅಲ್ವಾ, ಅದೇ ಜಗಳದಲ್ಲಿ ಏನ್ ಮಾಡ್ಬಿಡ್ತಾನಂದ್ರೆ ಆ ಬ್ರಾಹ್ಮಣನನ್ನ ಈ ಭೂಮಿ ಮೇಲೆ ಇಲ್ಲದಂತೆ ಮಾಡ್ಬಿಡ್ತಾನೆ. ಇಲ್ಲದಂತೆ ಮಾಡಿದಾಗ ಸುಮ್ನೆ ಆಗತ್ತಾ? ಒಬ್ರನ್ನ ಆತರ ಮಾಡ್ಬಿಟ್ರೆ ಅದೇನಾಗತ್ತಂತ ಅಂದ್ರೆ ಈತನಿಗೆ ಏನ್ ಶಿಕ್ಷೆ ಆಗ್ಬೇಕು ಅದು ಕೂಡ ಆಗತ್ತೆ. ಜೊತೆಗೆ ಏನಾಗತ್ತಂತ ಅಂದ್ರೆ ಆ ಜಮೀನುದಾರ ಏನಿರ್ತಾನಲ್ಲ ಆತನಿಗೆ ವಿಪರೀತ ಕಷ್ಟಗಳು ಶುರು ಆಗ್ಬಿಡುತ್ತೆ. ವಿಪರೀತ ಕಷ್ಟಗಳು. ಯಾರೋ ಒಂದು ಮರ್ಯಾದೆ ಕೊಟ್ಟು ಮಾತಾಡ್ತಿದ್ರು ಅವರು ಕೂಡ ಹೆಂಗ್ ಬೇಕಂಗ್ ಮಾತಾಡೋದಾಗಿರ್ಬೋದು. ಆತ ಎಲ್ಲಿ ಏನೇ ಕೆಲ್ಸಕ್ಕೆ ಕೈ ಹಾಕಿದ್ರು ಕೂಡ ಎಲ್ಲದ್ರಲ್ಲೂ ಕೂಡ ಹಿಂದೆ ಹೊಡಿಯಕ್ ಶುರು ಆಗುತ್ತೆ. ಅವನಿಗೆ ಏನಾಗ್ಬಿಡುತ್ತೆ ಅಂದ್ರೆ ಇದೊಂದ್ ನೋವಂತೂ ಕಾಡ್ತಾ ಇರತ್ತೆ, ಅಯ್ಯೋ ನಾನು ಹಿಂಗ್ ಮಾಡ್ಬಾರ್ದಿತ್ತು, 2 ನಿಮಿಷ ನನ್ ಕೋಪದ ಕೈಲಿ ಬುದ್ಧಿ ಕೊಡ್ಬಾರ್ದಿತ್ತು ಅನ್ನುವಂತ ಪಶ್ಚಾತ್ತಾಪ ತುಂಬಾ ಆಗತ್ತೆ. ಆದರೆ ಇದು ಕಷ್ಟಗಳನ್ನೋದು ಕಡಿಮೆ ಆಗೋದಿಲ್ಲ ಆತನಿಗೆ. ವಿಪರೀತ ದಿನದಿಂದ ದಿನಕ್ಕೆ, ದಿನ ಆಯ್ತು ಅಂದ್ರೆ ಏನೋ ಒಂದ್ ಆಗ್ತಾನೆ ಇರುತ್ತೆ. ಅವನು ಏನಾಗ್ಬಿಡ್ತಾನಂದ್ರೆ ಪೂರ್ತಿಯಾಗಿ ಕುಗ್ಗಿ ಹೋಗ್ಬಿಡ್ತಾನೆ. ಏನಪ್ಪಾ ಹಿಂಗಾಗ್ಬಿಡ್ತಲ್ಲ ನನ್ ಕೈಯಿಂದ, ನಾನು ಆ ಕ್ಷಣಕ್ಕೆ ಒಂದು ಕ್ಷಣ ನನ್ ಕೋಪದ ಕೈಲಿ ಬುದ್ಧಿ ಕೊಡ್ಲಿಲ್ಲ ಅಂದ್ರೆ ಏನೋ ಆಗಿರೋದು, ನಾನು ಎಂತ ಕೆಲ್ಸ ಮಾಡ್ಬಿಟ್ಟೆ ಅಂತ ತುಂಬಾ ಪಶ್ಚಾತ್ತಾಪ ಪಡ್ತಾ ಇರ್ತಾನೆ, ತುಂಬಾ ಕಣ್ಣೀರಾಗ್ತಾ ಇರ್ತಾನೆ. ಆ ಸಮಯದಲ್ಲಿ ಆತನಿಗೆ ಏನಾಗುತ್ತೆ, ಅವ್ರ ಊರಲ್ಲೇ, ಊರಿಂದ ಸ್ವಲ್ಪ ದೂರದಲ್ಲಿರುವಂತಹ ಒಬ್ರು ಋಷಿಗಳು ನೆನಪಾಗ್ತಾರೆ. ಆ ಋಷಿಗಳ ಹತ್ರ ಹೋದ್ರೆ ಏನಾದ್ರೂ ಪರಿಹಾರ ಹೇಳ್ಬೋದೇನೋ ಅಂತ ಅವ್ರನ್ನ ಸಂಪರ್ಕ ಮಾಡೋಣ ಅಂತ ಬೆಳಿಗ್ಗೆ ಏನ್ ಮಾಡ್ಬಿಡ್ತಾನೆ, ರಾತ್ರಿ ಯೋಚನೆ ಮಾಡ್ಕೊಂಡು ಬೆಳಿಗ್ಗೆ ಬೇಗ ಎದ್ದು ಅವ್ರ ಹತ್ರ ಹೋಗ್ತಾನೆ. ಅವ್ರ ಹತ್ರ ಹೋಗಿ ಹೇಳ್ತಾನೆ, ಗುರುಗಳೇ, ನಮ್ಮೂರಲ್ಲಿ ಈ ತರ ನಡೆದ್ಬಿಡ್ತು, ನಿಮ್ಗೂ ಕೂಡ ಗೊತ್ತಿರುತ್ತೆ, ಈ ತರ ನಡೆದ್ಬಿಡ್ತು ನನ್ ಕೈಯಿಂದ, ಆದ್ರೆ ನನ್ನ ತಪ್ಪಿನ ಅರಿವು ನನಗಾಗಿದೆ, ತುಂಬಾ ಒದ್ದಾಡ್ತಾ ಇದ್ದೀನಿ, ಆದ್ರೆ ಇದರಿಂದ ನಾನು ಈಚೆಗ್ ಬರಕ್ ಆಗಲ್ವಾ, ಈ ಪಾಪದಿಂದ ನನ್ಗೆ ಮುಕ್ತಿ ಅನ್ನೋದಿಲ್ವಾ ಅಂತ ಕೇಳಿದಾಗ ಆ ಋಷಿಗಳು ಹೇಳ್ತಾರೆ, ನೀನು ಮನಸ್ಸಿಚ್ಛೆಯಿಂದ ಒಪ್ಕೋತಾ ಇದೀಯಾ, ಪಶ್ಚಾತ್ತಾಪ ಪಟ್ಟಿದೀಯಾ, ಆದ್ರೆ ನಿನಗೆ ಒಂದು ಉಪವಾಸ ನಾನು ತಿಳಿಸ್ಕೊಡ್ತೀನಿ, ಆ ಒಂದು ಉಪವಾಸವನ್ನ ಮಾಡು, ವಿಷ್ಣು ದೇವರನ್ನ ಪ್ರಾರ್ಥಿಸು, ನೀನು ಖಂಡಿತವಾಗ್ಲೂ ಕೂಡ ಅವ್ರನ್ನ ಪೂಜಿಸು, ಖಂಡಿತವಾಗ್ಲೂ ಕೂಡ ನೀನ್ ಇದರಿಂದ ಮುಕ್ತಿ ಹೊಂತೀಯ ಅಂತ ಹೇಳ್ತಾರೆ. ಅದೇ kamika ekadashi. ಆ ಋಷಿಮುನಿಗಳು, ಆ ಗುರುಗಳು ಹೇಳ್ತಾರೆ ಇವ್ರಿಗೆ, ಹೇಳ್ತಾರೆ ಏನಂತ ಅಂದ್ರೆ, ನೀನು ಕಾಮಿಕ ಏಕಾದಶಿಯ ಒಂದು ಏಕಾದಶಿ ವ್ರತವನ್ನ ಮಾಡು, ಉಪವಾಸ ಮಾಡು, ಉಪವಾಸ ಇದ್ದು ವಿಷ್ಣು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋ, ನಿನ್ನ ಒಂದು ನೀನೇನ್ ತಪ್ಪುಗಳನ್ನ ಮಾಡಿದ್ಯಾ ಅದೆಲ್ಲವೂ ಕೂಡ ದೇವರ ಪಾದಕ್ಕಿಡು, ಮತ್ತೊಮ್ಮೆ ಇದನ್ನ ಮಾಡಲ್ಲ ಅಂತ ವಿಷ್ಣು ದೇವರ ಸಾಕ್ಷಿಯಾಗಿ ನೀನು ಪ್ರಾರ್ಥನೆ ಮಾಡ್ಕೊಂಡು ಉಪವಾಸವನ್ನ ಮಾಡು, ಖಂಡಿತವಾಗ್ಲೂ ಕೂಡ ನೀನ್ ಇದರಿಂದ ಮುಕ್ತಿ ಹೊಂತೀಯ ಅಂತ ಹೇಳ್ತಾರೆ. ಆ ಋಷಿಗಳ ಗುರುಗಳ ಒಂದು ಮಾತಿನಂತೆನೆ ಆ ಜಮೀನುದಾರ ಏನಿರ್ತಾನಲ್ಲ ಸ್ನೇಹಿತರೆ, ಆತ ಉಪವಾಸ ಮಾಡ್ತಾನೆ. ಅದ್ರಿಂದ ಆತ ಹೆಂಗೆ ಮುಕ್ತಿ ಹೊಂತಾನಂದ್ರೆ ಉಪವಾಸ ಮಾಡ್ತಾನೆ, ರಾತ್ರಿ ದಿನ ಅಲ್ಲೇ ಮಲಗಿರ್ತಾನೆ. ಆ ಏಕಾದಶಿ ಉಪವಾಸ ಮಾಡ್ತಾನೆ, ಕಾಮಿಕ ಏಕಾದಶಿ ಉಪವಾಸ ಮಾಡಿ ಅದೇ ಏಕಾದಶಿಯ ದಿನನೇ ಆ ವಿಷ್ಣು ದೇವರನ್ನ ಪೂಜಿಸಿರ್ತಾನಲ್ಲ ಮನೆಯಲ್ಲಿ, ಅಲ್ಲೇ ಪಕ್ಕದಲ್ಲೇ ಮಲಗಿರ್ಬೇಕಾದ್ರೆ ವಿಷ್ಣು ದೇವರು ಅವರ ಕನ್ಸಲ್ಲಿ ಬರ್ತಾರೆ. ಕನ್ಸಲ್ಲಿ ಬಂದು ಅವನಿಗೆ ಎಲ್ಲಾ ತಪ್ಪಿನ ಅರಿವು ಅವನಿಗೆ ಆಗಿದೆ ಅಂದ್ಬಿಟ್ಟು ಅವನಿಗೆ ಎಲ್ಲಾ ಪಾಪಗಳಿಂದ ಮುಕ್ತಿ ಕೊಡ್ತಾರೆ ಅನ್ನುವಂತ ಒಂದು ನಂಬಿಕೆ ಇದೆ. ಸರಿನಾ? ನೋಡಿ, ಇದರ ಅರ್ಥ ಏನಂತ ಅಂದ್ರೆ, ನಾವ್ ಏನಾದ್ರೂ ತಪ್ಪುಗಳನ್ನ ಮಾಡ್ಬಿಡೋಣ, ಮಾಡ್ಬಿಟ್ಟು ಆಮೇಲೆ ಇದು ಉಪವಾಸ ಮಾಡ್ಬಿಟ್ರೆ ಹೋಗ್ಬಿಡುತ್ತೆ ಅನ್ನೋದಲ್ಲ. ನಾನ್ ಹೇಳುವಂತದ್ದು ಏನಂದ್ರೆ, ಕೋಪದ ಕೈಲಿ ಬುದ್ಧಿ ಕೊಡುವಂತದ್ದಾಗ್ಲಿ ಅಥವಾ ಯಾರೋ ಏನೋ ಅಂದ್ರಂತ ಆಗ್ಲಿ, ನೀವು ಯಾವ ತಪ್ಪುಗಳನ್ನ ಮಾಡಿ ನೀವು ಸಿಗಾಕೊಳ್ಳೋದ್ ಬೇಡ. ಕ್ಷಮೆ ಇರುತ್ತೆ, ಇಲ್ಲ ಅಂತಲ್ಲ, ಗೊತ್ತಿಲ್ಲದೆ ಆದಂತ ಒಂದು ಇದಕ್ಕೆ ಕ್ಷಮೆ ಇರುತ್ತೆ. ನಾವು ಇದನ್ನ ತಿಳ್ಕೊಂಡ್ಬಿಟ್ವಿ ಅಂದ ತಕ್ಷಣ ಏನೋ ಒಂದು ತಪ್ಪುಗಳನ್ನ ಮಾಡಿ ಮಾಡುವಂತದ್ದಲ್ಲ. ಈ ಒಂದು ವ್ರತಕತೆ ಏನಿದೆ ಅಂತ ಅಂದ್ರೆ, ಗೊತ್ತಿಲ್ಲದೆ ನಡೆದಂತ ತಪ್ಪುಗಳಿಗೆ ಖಂಡಿತವಾಗ್ಲೂ ಕೂಡ ನಮ್ಮ ಬದುಕಲ್ಲಿ ನಾವೇನಾದ್ರೂ ಗೊತ್ತಿಲ್ಲದೆ ಒಂದು ತಪ್ಪುಗಳನ್ನ ಮಾಡಿದ್ರೆ, ಅಥವಾ ಯಾವ್ದೋ ಒಂದು ನಮ್ಗೆ ಕಾಡ್ತಾ ಇದೆ, ಏನು ಕೆಲ್ಸಗಳಾಗ್ತಾ ಇಲ್ಲ ಅಂದ್ರೆ, ಏನಾದ್ರೂ ಇದ್ದವರು ಕೂಡ ಈ ಒಂದು ಕಾಮಿಕ ಏಕಾದಶಿ ಉಪವಾಸವನ್ನ ಮಾಡೋದ್ರಿಂದ, ಶ್ರದ್ಧೆ ಭಕ್ತಿಯಿಂದ ವಿಷ್ಣು ದೇವರನ್ನ ಪೂಜಿಸುವುದರಿಂದ ಖಂಡಿತವಾಗ್ಲೂ ಕೂಡ ತುಂಬಾ ಒಳ್ಳೇದು. ಇನ್ನು ನಮ್ಮ ರಾಯರ ಭಕ್ತರಂತೂ ಎಲ್ಲರೂ ಕೂಡ, ನಾವೆಲ್ಲರೂ ಕೂಡ ರಾಯರ ಮಕ್ಕಳಲ್ವಾ, ನಾವೆಲ್ಲರೂ ಕೂಡ ರಾಯರಿಗೆ ಆವತ್ತಿನ ದಿನ ಏನು ನೈವೇದ್ಯ ಇಡುವಂತದ್ದು ಇರೋದಿಲ್ಲ. ರಾಯರಿಗೆ ದೀಪವನ್ನ ಹಚ್ಬೋದು. ಅವತ್ತಿನ ದಿನ ನೈವೇದ್ಯ ಏನು ಇಡುವಂತದ್ದು ಇರೋದಿಲ್ಲ. ರಾಯರು ಕೂಡ ಉಪವಾಸ ಇರ್ತಾರೆ. ರಾಯರು ಕೂಡ ಶ್ರೀಹರಿ ಅವರ ಧ್ಯಾನದಲ್ಲಿ ಇರ್ತಾರಲ್ವಾ ಅವರು, ನಾವು ಕೂಡ ಅವ್ರ ಜೊತೆಗೆ ಸೇರಿ ಉಪವಾಸ ಮಾಡುವಂತದ್ದು ಆಯ್ತಾ. ಏಕಾದಶಿ ಉಪವಾಸ ಬಗ್ಗೆ ತಿಳಿಸ್ಕೊಟ್ಟೆ. ಈಗ ನಮ್ಗೆ ಏಕಾದಶಿ ಇರುವಂತದ್ದು ನಮ್ಗೆ ಸೋಮವಾರ 21ನೇ ತಾರೀಕು, ಇದೇ ತಿಂಗಳು 21/7/2025 ಏಕಾದಶಿ ಇರುವಂತದ್ದು. ನಮ್ಗೆ ದ್ವಾದಶಿ ಇರುವಂತದ್ದು 22 ಮಂಗಳವಾರ ಆಯ್ತಾ. 21ನೇ ತಾರೀಕು 21/7/2025 ಸೋಮವಾರ ಏಕಾದಶಿ ಇದೆ. ಅದೇ ಮಂಗಳವಾರ 22/7/2025 ಮಂಗಳವಾರ ದ್ವಾದಶಿ ಇದೆ. ನಮ್ಗೆ ಪರಾಣ ಸಮಯ ಏನಂತ ಅಂದ್ರೆ, ನಮ್ಮ ರಾಯರ ಮಠದಲ್ಲಿ ತಿಳಿಸುವಂತಹ ಪಂಚಾಂಗದ ಪ್ರಕಾರ ಏನಂತಂದ್ರೆ, ಪರಾಣ ಸಮಯ ಇರುವಂತದ್ದು ನಮ್ಗೆ 6:05 ನಾವು ಉಪವಾಸ ಬಿಡುವಂತದ್ದು, ಸರಿನಾ? ಎಲ್ಲರೂ ಕೂಡ ಶ್ರದ್ಧೆ ಭಕ್ತಿಯಿಂದ ಮಾಡಿ. ಈ ಒಂದು ಏಕಾದಶಿ ಇನ್ನೊಂದು ವ್ರತಕತೆ ಕೂಡ ಇದೆ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಹೀಗೆ ಒಂದು ದಿನ ಏನಾಗುತ್ತೆ, ಒಬ್ಬ ರಾಜನಿಗೆ ಸೈನಿಕ ಅಂದ್ರೆ ಒಬ್ಬ ರಾಜನಿಗೆ ಸೈನಿಕ ಏನ್ ಮಾಡ್ತಾನಂದ್ರೆ, ಬರೀ ಆ ರಾಜನಿಗೆ ಕೋಪ ಬರಿಸುವಂತ ಮಾತುಗಳನ್ನ ಆಡೋದಾಗ್ಲಿ, ಅಥವಾ ಆತನಿಗೆ ಇಷ್ಟವಿಲ್ಲದೆ ಇರುವಂತ ಕೆಲಸವನ್ನ ಮಾಡೋದಾಗ್ಲಿ, ಅಥವಾ ಏನ್ ಮಾಡ್ದ ಆ ರಾಜ ಏನಿರ್ತಾನೆ ಅಂದ್ರೆ ದೈವ ಭಕ್ತ ಇರ್ತಾನೆ. ಆ ರಾಜ ದೈವ ಭಕ್ತ ಇರ್ತಾನೆ. ಎಷ್ಟು ದೇವರನ್ನ ಅಂದ್ರೆ ನೇರವಾಗಿ ದೇವರನ್ನ ನೋಡ್ತಿದ್ದೀನಿ ಅನ್ನೋ ರೀತಿ ಪೂಜಿಸುವಂತವನಾಗಿರ್ತಾನೆ. ಆ ಸೈನಿಕ ಇದಾನಲ್ಲ, ಅವ್ರ ಹತ್ರನೇ ಕೆಲಸ ಮಾಡುವಂತ ಒಂದು ವ್ಯಕ್ತಿ ಏನಿದಾನಲ್ಲ, ಅವನ್ ಏನ್ ಮಾಡ್ತಾನಂದ್ರೆ ತುಂಬಾನೇ ರಾಜನಿಗೆ ಇಷ್ಟ ಇಲ್ದಿರೋ ಕೆಲಸವನ್ನ ಮಾಡೋದಾಗ್ಲಿ, ಮಾತುಗಳನ್ನ ಆಡೋದಾಗ್ಲಿ, ಒಟ್ನಲ್ಲಿ ರಾಜನಿಗೆ ಭಯಂಕರವಾಗಿ ತಾಳ್ಮೆ ಕಳ್ಕೊಂಡು ರಾಜ ಕೋಪಿಸ್ಕೋಬೇಕು, ಆ ತರ ಮಾಡ್ತಾ ಇರ್ತಾನೆ. ಆ ರಾಜ ಏನ್ ಮಾಡ್ಬಿಡ್ತಾನೆ ಅಂದ್ರೆ ನೋಡ್ತಾನೆ ನೋಡ್ತಾನೆ ಸಾಕಾಗತ್ತೆ. ನೋಡಿ ಏನ್ ಮಾಡ್ತಾನೆ ಅಂದ್ರೆ ಒಂದು ದಿನ ಆ ರಾಜ ಏನ್ ಮಾಡ್ಬಿಡ್ತಾನೆ, ಅವನಿಗೆ ಇವನು ಅಂದ್ರೆ ಅವನು ರಾಕ್ಷಸ ರೂಪ ತಾಳುವಂತೆ ಮಾಡ್ಬಿಡ್ತಾನೆ. ಅವನಿಗೆ ಶಾಪ ಕೊಟ್ಬಿಡ್ತಾನೆ, ನೀನ್ ರಾಕ್ಷಸನಾಗು, ನೀನು ಮನುಷ್ಯನಾಗಿರೋಕ್ ಇದು ಇಲ್ಲ ನೀನು ಅಂದ್ಬಿಟ್ಟು ರಾಜ ಕೋಪಿಸ್ಕೊಂಡು ನೋವಲ್ಲಿ ಆತರ ಹೇಳ್ಬಿಡ್ತಾನೆ. ಆ ತರ ಆದಾಗ ಏನಾಗುತ್ತೆ, ಆ ಮನುಷ್ಯನಲ್ಲಿ ರಾಕ್ಷಸ ರೂಪವನ್ನ ಕಾಣ್ಬೋದು, ಆ ತರ ರಾಕ್ಷಸ ರೂಪಕ್ಕೆ ಬರ್ತಾನ ಅನ್ನುವಂತ ಒಂದು ನಂಬಿಕೆ ಇದೆ. ಆಗ ಆ ಸೈನಿಕನ ಹೆಂಡತಿ ಇದೆ ಅಲ್ಲ, ತುಂಬಾ ದುಃಖಕ್ಕೊಳಗಾಗ್ಬಿಡ್ತಾಳೆ. ನನ್ ಗಂಡ ಹಿಂಗಾಗ್ಬಿಟ್ನಲ್ಲ ಅಂತ. ಈ ಗಂಡ ಏನೋ ರಾಜನಿಗೆ ಕೋಪ ಬರೋ ತರ ಮಾತಾಡಿರ್ತಾನೆ, ರಾಜ ಕೋಪದಲ್ಲಿ ಒಂದಿನ ಸಹಿಸ್ತಾರೆ, ಎರಡ್ ದಿನ ಸಹಿಸ್ತಾರೆ, ಮೂರನೇ ದಿನ ಆ ತರ ಮಾಡ್ತಾನೆ. ಆದ್ರೆ ರಾಜ ಹೇಳಿದ ಮಾತಿನಂತೆ ಅವನಲ್ಲಿ ಆ ವರ್ತನೆಗಳು ಶುರುವಾದಾಗ ಏನಾಗುತ್ತಂತ ಅಂದ್ರೆ ಹೆಂಡತಿಗೆ ತುಂಬಾನೇ ಒಂದು ರೀತಿ ನೋವಾಗತ್ತೆ. ಹೆಂಡತಿ ಅಲ್ವಾ, ಎಷ್ಟೇ ಆಗ್ಲಿ ಹೆಂಡತಿಗೆ ತುಂಬಾನೇ ನೋವಾಗುತ್ತೆ. ಇದರಿಂದ ಪರಿಹಾರ ಅನ್ನೋದಿಲ್ವಾ, ರಾಜ ಈ ತರ ಮಾಡ್ಬಿಟ್ರು ಅಂತ. ಅವರು ಕೂಡ ಏನ್ ಮಾಡ್ತಾರೆ, ಅವರ ಹೆಂಡತಿ ಏನ್ ಮಾಡ್ತಾರೆ ಅಂತಂದ್ರೆ ಒಬ್ಬರು ಋಷಿ ಮುನಿಗಳನ್ನ ಅವ್ರು ನೋಡ್ತಾರೆ, ಒಬ್ರು ಗುರುಗಳ ಹತ್ರ ಹೋಗ್ತಾರೆ. ಗುರುಗಳೇ ಈ ತರ ಆಗ್ಬಿಡ್ತು ನಮ್ಮ ಯಜಮಾನ್ರಿಗೆ, ಹಿಂಗ್ ಹಿಂಗ್ ನಡೆದಿದ್ದೆಲ್ಲ ಹೇಳ್ತಾರೆ. ಹೇಳಿದಾಗ ಋಷಿ ಮುನಿಗಳು ಹೇಳ್ತಾರೆ, ಚಿಂತೆ ಮಾಡ್ಬೇಡಮ್ಮ, kamika ekadashi ವ್ರತವನ್ನ ಮಾಡು ಅಂತ ಅವ್ರಿಗೆ ಹೇಳ್ತಾರೆ. ಯಾರಿಗೆ? ಹೆಂಡತಿಗೆ ಹೇಳ್ತಾರೆ, ನೀನ್ ಮಾಡಿದ್ರು ಕೂಡ ನಡೆಯುತ್ತೆ, ಕಾಮಿಕ ಏಕಾದಶಿಯ ಒಂದು ವ್ರತವನ್ನ ಮಾಡು, ಆ ತಪ್ಪುಗಳಿಂದ ಮುಕ್ತಿ ಸಿಗ್ಬೇಕಾಗಿದೆ. ಯಾಕಂದ್ರೆ ರಾಜ ದೈವ ಭಕ್ತ, ಅವನನ್ನ ಪರೀಕ್ಷೆ ಮಾಡುವಂತದಾಗ್ಲಿ, ತಾಳ್ಮೆನ ಪರೀಕ್ಷೆ ಮಾಡುವಂತದಾಗ್ಲಿ, ನಿನ್ ಗಂಡ ನಾಲಿಗೆ ಇದೆ ಅಂದ್ಬಿಟ್ಟು ಏನೆಲ್ಲ ಮಾತಾಡೋದಾಗ್ಲಿ ಮಾಡಿ ನೋವನ್ನ ಕೊಟ್ಟಿದ್ದ. ಆ ನೋವಲ್ಲಿ ಆತ ಹೇಳಿದಾನೆ, ಆ ರಾಜ ಹೇಳಿದಂತೆ ಆಯ್ತು ಅನ್ನೋಕ್ಕಿಂತ ದೈವ ಭಕ್ತ ಆಗಿರೋದ್ರಿಂದ ನಿನ್ನ ಗಂಡನಿಗೂ ಸ್ವಲ್ಪ ಬುದ್ಧಿ ಬರ್ಬೇಕಿತ್ತು, ಅದಕ್ಕೆ ಆಗಿರುತ್ತೆ ಅಷ್ಟೇ. ಖಂಡಿತ ವಿಷ್ಣು ದೇವರಲ್ಲಿ ಪ್ರಾರ್ಥನೆ ಮಾಡು, ಪೂಜೆ ಸೇವೆನ ಮಾಡು, ಉಪವಾಸ ಇದ್ದು ಖಂಡಿತವಾಗ್ಲೂ ಕೂಡ ಒಳ್ಳೇದಾಗತ್ತೆ ಅಂತ ಅವ್ರು ಹೇಳ್ತಾರೆ. ಅದೇ ರೀತಿ ಅವರ ಹೆಂಡತಿ ಕೂಡ ಪ್ರಾರ್ಥನೆ ಮಾಡ್ಕೋತಾಳೆ, ಪೂಜೆ ಸೇವೆ ಕೂಡ ಮಾಡ್ತಾರೆ. ಮಹಾವಿಷ್ಣು ದೇವರ ಆಶೀರ್ವಾದದಿಂದ ಆತ ಕೂಡ ತನ್ನ ಪಾಪಕರ್ಮಗಳಿಂದ ಮುಕ್ತಿ ಹೊಂದ್ತಾನೆ. ನೋಡಿ, ಯಾರಿಗೆಲ್ಲ ಆರೋಗ್ಯ ಸಮಸ್ಯೆ ಇರುತ್ತಲ್ಲ ಅವರೆಲ್ಲ ಮಾಡಿ ಅಂತ ಹೇಳಲ್ಲ. ಇನ್ನು ಅಕ್ಕ ತಂಗಿರು ಏನಾದ್ರೂ ನಿಮ್ಗೆ ಮಾಡದೇ ಇರೋ ಪರಿಸ್ಥಿತಿ ಇದೆಪ್ಪ ಈ ತಿಂಗಳು ಅಂತ ಅಂದ್ರೆ, ಈ ದಿನಗಳಲ್ಲಿ 5 ದಿನ ನೀವು ಮಾಡಕ್ ಆಗ್ತಾ ಇಲ್ಲ ಅಂದ್ರೆ ಮನ್ಸಲ್ಲೇ ಪೂಜಿಸಿ, ಪರವಾಗಿಲ್ಲ ಆಯ್ತಮ್ಮ, ಬೇಜಾರ್ ಮಾಡ್ಕೋಬೇಡಿ. ಏನಪ್ಪಾ ನಾನು ಉಪವಾಸ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಹಿಂಗಾಗ್ಬಿಡ್ತಲ್ಲ, ದೇವ್ರಿಗೆ ನನ್ನಿಂದ ಸೇವೆ ತಗೊಳ್ಳೋದು ಇಷ್ಟ ಇಲ್ವಾ ಅಂತ ಖಂಡಿತ ಅನ್ಕೋಬೇಡಿಮ್ಮ. ದೇವರು ಸೃಷ್ಟಿ ಮಾಡಿರೋದೆಲ್ಲಾನು ಕೂಡ ಅಲ್ವಾ, ಅದೆಲ್ಲವೂ ಕೂಡ ಏನ್ ತೊಂದ್ರೆ ಇಲ್ಲ. ಆದ್ರೆ ಮನ್ಸಲ್ಲೇ ಪೂಜಿಸಿ, ಏಕಾದಶಿ ಉಪವಾಸ ಮಾಡ್ಬೇಡಿ. ಯಾಕಂದ್ರೆ ನಿಮ್ಗೆ ಅವಾಗ ಅಷ್ಟೊಂದು ಶಕ್ತಿ ಕೂಡ ಇರೋದಿಲ್ಲ ನಿಮ್ಗೆ, ನೀವು ಮೊದ್ಲೇ ಸುಸ್ತಾಗಿರ್ತೀರ, ದಯವಿಟ್ಟು ಮಾಡ್ಬೇಡಿ. ಅಕ್ಕ ತಂಗಿರ ಅಮ್ಮಂದಿರು ಯಾರೇ ಆಗಿರ್ಲಿ, ದೊಡ್ಡವರು ಸಣ್ಣವರು ಆಯ್ತಾ, ದಯವಿಟ್ಟು ಕೂಡ ಮನ್ಸಲ್ಲೇ ಪೂಜಿಸಿ, ಖಂಡಿತವಾಗ್ಲೂ ಒಳ್ಳೇದೆ. ಆಮೇಲೆ ಇನ್ನೊಂದೇನಂತ ಅಂದ್ರೆ, ನಿಮ್ಗೆ ಏಕಾದಶಿ ಉಪವಾಸ ಮಾಡಕ್ಕಾಗುತ್ತಂತ ಅಂದ್ರೆ ಕಟ್ಟುನಿಟ್ಟಾಗಿ ಮಾಡಿ. ನೀವು ಹಣ್ಣು ಹಾಲನ್ನ ಸೇವಿಸ್ತೀನಿ ಅನ್ನೋರು ಸೇವಿಸ್ಬೋದು. ಅನ್ನ ಮಾತ್ರ ತಿನ್ಬೇಡಿ ಅವತ್ತು, ಅನ್ನ ಒಂದಿನ ಬಿಟ್ಬಿಡಿ, ಈರುಳ್ಳಿ ಬೆಳ್ಳುಳ್ಳಿ ಬಿಟ್ಬಿಡಿ, ತುಂಬಾ ಒಳ್ಳೇದು ಆಯ್ತಾ. ಮನ್ಸಲ್ಲಿ ಏನಿದೆ ಅದೆಲ್ಲವನ್ನು ಕೂಡ ಕೇಳ್ಕೊಂಡು ಪೂಜಿಸಿ. ಇನ್ನು ಸಾಧ್ಯವಾದ್ರೆ ಹತ್ತಿರದಲ್ಲಿ ರಾಯರ ಮಠ ಇದೆ ಅಂತ ಅಂದ್ರೆ ಶ್ರೀಗಳ ಮಠಕ್ಕೆ ಹೋಗ್ ಬನ್ನಿ, ತುಂಬಾನೇ ಒಳ್ಳೇದು. ಶ್ರೀರಾಯರನ್ನ ದರ್ಶನ ಪಡ್ಕೊಂಬನ್ನಿ, ಶ್ರೀರಾಯರ ದರ್ಶನವನ್ನ ಪಡ್ಕೊಂಬನ್ನಿ. ಅವತ್ತೇನು ತಗೊಂಡೋಗ್ಬೇಡಿ, ರಾಯರ ದರ್ಶನವನ್ನ ಪಡ್ಕೊಂಬನ್ನಿ. ಪಡ್ಕೊಂಬಂದ್ರೆ ತುಂಬಾನೇ ಒಳ್ಳೇದು, ಸರಿನಾ? ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಎಲ್ಲರೂ ಕೂಡ ಉಪವಾಸವನ್ನ ಮಾಡಿ. ಯಾರಿಗೆಲ್ಲ ಕಷ್ಟಗಳಿದೆ ಗುರು ರಾಘವೇಂದ್ರ ಸ್ವಾಮೀಜಿಗಳ ಆಶೀರ್ವಾದದಿಂದ ದೂರ ಆಗ್ಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಆರೋಗ್ಯ ಸಮಸ್ಯೆ ಇದ್ದವ್ರು ಮಾಡ್ಬೇಡಿಮಾ, ಯಾಕಂದ್ರೆ ನಿಮ್ಗೆ ಆಗ್ತಾ ಇಲ್ಲ ಅಂದ್ರೆ ಮನ್ಸಲ್ಲೇ ಪೂಜಿಸಿ ನೀವು, ಸರಿನಾ? ಮನ್ಸಲ್ಲೇ ಪೂಜಿಸಿ. ಆಗಿಲ್ಲ ಅಂತ ಅಂದ್ರೆ ಏನು ಬೇಜಾರ್ ಮಾಡ್ಕೋಬೇಡಿ, ಆದ್ರೆ ಮನ್ಸಲ್ಲೇ ಪೂಜಿಸಿ. ಖಂಡಿತವಾಗ್ಲೂ ಕೂಡ ನಿಮ್ಮ ಸೇವೆನೂ ದೇವ್ರಿಗೆ ಸಲ್ಲತ್ತೆ, ಸರಿನಾ? ಮುಕ್ಕೋಟಿ ದೇವರ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಕೂಡ ಸದಾಕಾಲ ಇರ್ಲಿ ಅಂತ ಕೇಳ್ಕೊತಿದ್ದೀನಿ. ನಮಸ್ಕಾರ.